ಪ್ರಶ್ನೆ ಜಗತ್ತಲ್ಲಿರೋ ಜನರೆಲ್ಲ ಕೇಳ್ತಾ ಇರೋ ಪ್ರಶ್ನೆ, ಏನಾಗಿದೆ ಅವಳಿಗೆ, ಏನಾಗಿದೆ ಅವಳಿಗೆ? ನಿನ್ನೆ ಮೊನ್ನೆ ಚೆನ್ನಾಗಿದ್ದವಳು ಈಗೊಳ್ಳೆ ರೋಗ ಬಂದವಳಂಗೆ ಆಡ್ತಿದ್ದಾಳಲ್ಲ, ಏನಾಗಿದೆ ಅವಳಿಗೆ? ಅದನ್ನೇ ನಾನು ಕೇಳ್ತಾ ಇರೋದು. ನಿನ್ನೆ ಮೊನ್ನೆ ನನ್ನ ಜೊತೆ ಚೆನ್ನಾಗಿದ್ದವರು ತಗೊಂಡಿರೋ ಒಂದೇ ಒಂದು ತೀರ್ಮಾನಕ್ಕೆ ಬುದ್ಧಿಲ್ಲ ಅಂತ ಅಳಕ್ ತಳ್ಳಿ ತಮಾಷೆ ನೋಡ್ತಾ ಇದ್ದೀರಲ್ಲ, ನೀವೆಲ್ಲ ಮನುಷ್ಯ. ಅದು ಅಲ್ಲ, ನನ್ಗೆ ಅನ್ಸಿದ್ದು ನಾನು ಹೇಳಿ ತಪ್ಪಾ? ಅದು ತಪ್ಪು ಅಂತ ಗೊತ್ತಿದ್ರು ನನ್ನೊಳಗಡೆ ನಾನು ಮುಚ್ಚಿಟ್ಕೊಂಡಿದ್ರೆ ಒಳ್ಳೊಳಾಗ್ತಿದ್ನಾ ಆಗ್ತಿದ್ನಾ? ನಾನು ಹುಟ್ಟಾಕಿದ ಒಂದು ಪ್ರಶ್ನೆಗೆ ಸಾವಿರಾರು ಉತ್ತರವಿಲ್ಲದ ಮರು ಪ್ರಶ್ನೆಗಳು. ಕೂಗಿ ಕೂಗಿ ಕಿವುಡಾಯ್ತು. ಉತ್ತರ ಹೇಳಿ ಹೇಳಿ ಮೂಕಾಯ್ತು ಆ ಹೆಣ್ಣು. ಕೊನೆಗೆ ಎಲ್ಲರೂ ಸೇರಿ ಹಾಕಿದರು ಅವಳ ಮೇಲೆ ಮಣ್ಣು ಮಣ್ಣು ಮಣ್ಣು. ಕೂಗಿದ್ಲು, ಕಿರ್ಚಿದ್ಲು, ಎಗ್ರಾಡಿದ್ಲು, ಒಳ್ಳಾಡಿದ್ಲು. ಯಾರಾದ್ರೂ ಹೋದ್ರಾ ಹೋದ್ರಾ ಇಲ್ಲ ತಾನೆ? ಮತ್ತೆ ಇವಾಗ ಯಾಕೆ ಬರ್ತಾ ಇದ್ದೀರಾ? ಬಿಡ್ರಿ ನನ್ನ ಪಾಡಿಗೆ ನಾನು ನಾನು ಕೂಗ್ತೀನಿ, ಕಿರ್ಚಿ. ಏನು ಸೌಂಡ್ ಡಿಸ್ಟರ್ಬ್ ಆಯ್ತಾ? ಇರಿಟೇಟ್ ಆಯ್ತಾ? ಅವಳು ಕಿರ್ಚಿದ್ಲು ತಾನೆ, ಅವಳು ಕೂಗಿದ್ಲು ತಾನೆ, ಅವಾಗ ಮಜಾ ಅನ್ಸ್ತಾ. ಇನ್ಮೇಲೆ ನಾನು ಹೀಗೆ ಇರ್ತೀನಿ, ನನ್ನ ಮನೆ, ನನ್ನ ಇಷ್ಟ, ನನ್ನ ಜಾಗ, ಹೆಂಗೆ ಕಿತ್ಕೋತೀರೋ ಕಿತ್ಕೋ ಬರ್ರ.